ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಕೆಆರ್ಪೇಟೆ ಪಟ್ಟಣದಲ್ಲಿ ಪ್ರೊಫೆಸರ್ ಬಿ ಜಯಪ್ರಕಾಶ್ ಗೌಡ ಅವರಿಗೆ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಪ್ರಗತಿಪರ ಸಂಘಟನೆಗಳಿಂದ ಹೃದಯ ಸ್ಪರ್ಶಿ ಅಭಿನಂದನೆ. ಮಂಡ್ಯ ಜಿಲ್ಲೆಯ ಸಾಂಸ್ಕೃತಿಕ ಸಂಘಟಕ, ಕರ್ನಾಟಕ ಸಂಘದ ಅಧ್ಯಕ್ಷರೂ ಆಗಿರುವ ಪ್ರೊಫೆಸರ್ ಬಿ ಜಯಪ್ರಕಾಶ್ ಗೌಡ ಅವರಿಗೆ ಮಂಡ್ಯ ವಿಶ್ವವಿದ್ಯಾನಿಲಯವು ಗೌರವ ಡಾಕ್ಟರೇಟ್ ಪ್ರದಾನ ಮಾಡಿ ಗೌರವಿಸಿರುವ ಹಿನ್ನೆಲೆಯಲ್ಲಿ ಕೆಆರ್ಪೇಟೆ ಪಟ್ಟಣದಲ್ಲಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಪ್ರಗತಿಪರ ಸಂಘಟನೆಗಳಿಂದ ಹೃದಯ ಸ್ಪರ್ಶಿ ಅಭಿನಂದನಾ ಸಮಾರಂಭ ನಡೆಯಿತು. ಮಂಡ್ಯ ಜಿಲ್ಲೆಯ ಸಾಂಸ್ಕೃತಿಕ ರಾಯಭಾರಿ ಎಂಬ ಹೆಗ್ಗಳಿಕೆಗೆ ಭಾಜನರಾಗಿರುವ ಕರ್ನಾಟಕ ಸಂಘದ ಅಧ್ಯಕ್ಷ ಪ್ರೊಫೆಸರ್ ಬಿ ಜಯಪ್ರಕಾಶ್ ಗೌಡ ಅವರಿಗೆ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಹೃದಯ ಸ್ಪರ್ಶಿ ಅಭಿನಂದನಾ ಸಮಾರಂಭ ನಡೆಯಿತು. ಕೃಷ್ಣರಾಜಪೇಟೆ ಪಟ್ಟಣದ ಗ್ರಾಮ ಭಾರತಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಆವರಣದಲ್ಲಿರುವ ಸಾಹುಕಾರ್ ಚಿಕ್ಕಣ್ಣಗೌಡ ಸಭಾಂಗಣದಲ್ಲಿ ನಡೆದ ಜಯಪ್ರಕಾಶ್ ಗೌಡರ ಅಭಿನಂದನಾ ಕಾರ್ಯಕ್ರಮವನ್ನು ಸಮಾಜ ಸೇವಕ ಹಾಗೂ ರಾಜ್ಯ ಆರ್ಟಿಒ ಅಧಿಕಾರಿಗಳ ಸಂಘದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಉದ್ಘಾಟಿಸಿ ಮಾತನಾಡಿ, ಕಳೆದ ಐವತ್ತು ವರ್ಷಗಳಿಂದ ಮಂಡ್ಯ ಜಿಲ್ಲೆಯ ಸಾಂಸ್ಕೃತಿಕ, ಸಾಹಿತ್ಯ ಹಾಗೂ ರಂಗಭೂಮಿ ಚಟುವಟಿಕೆಗಳಿಗೆ ತಮ್ಮ ಅಪೂರ್ವವಾದ ಕಾಣಿಕೆಯನ್ನ ನೀಡಿರುವ ಜಯಪ್ರಕಾಶ್ ಗೌಡ ಅವರಿಗೆ ಮಂಡ್ಯ ವಿಶ್ವವಿದ್ಯಾನಿಲಯವು ಗೌರವ ಡಾಕ್ಟರೇಟ್ ಪ್ರಶಸ್ತಿ ನೀಡಿ ಗೌರವಿಸಿರುವ ಹಿನ್ನೆಲೆಯಲ್ಲಿ ಕೆಆರ್ಪೇಟೆ ಪಟ್ಟಣದಲ್ಲಿ ಹಮ್ಮಿಕೊಂಡಿರುವ ಈ ಅಭಿನಂದನಾ ಸಮಾರಂಭವು ನಾಗರಿಕ ಸಮಾಜಕ್ಕೆ ಮಾದರಿಯಾಗಿದೆ ಎಂದು ಹೇಳಿದರು. ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಕೆಟಿ ಶ್ರೀಕಂಠೇಗೌಡ ಅವರು ಜಯಪ್ರಕಾಶ್ ಗೌಡರನ್ನ ಅಭಿನಂದಿಸಿ ಮಾತನಾಡಿ, ಮಂಡ್ಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷರಾಗಿ, ಮಂಡ್ಯದ ಕರ್ನಾಟಕ ಸಂಘದ ಅಧ್ಯಕ್ಷರಾಗಿ, ಮಂಡ್ಯ ಜಿಲ್ಲೆಯ ಸಾಂಸ್ಕೃತಿಕ ರಾಯಭಾರಿಗಳಂತೆ ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಕೆಲಸ ಮಾಡಿರುವ ಜಯಪ್ರಕಾಶ್ ಗೌಡ ಅವರು ತಮ್ಮ ಎಪ್ಪತ್ತಾರರ ಈ ವಯಸ್ಸಿನಲ್ಲಿಯೂ ನವ ಯುವಕರಂತೆ ನಾಚುವಂತೆ ಕ್ರಿಯಾಶೀಲವಾಗಿ ಕೆಲಸ ಮಾಡುತ್ತಾ ಯುವ ಜನರಿಗೆ ಹಾಗೂ ಸಂಘ ಸಂಸ್ಥೆಗಳಿಗೆ ಮಾದರಿಯಾಗಿದ್ದಾರೆ. ಮಂಡ್ಯದ ಕರ್ನಾಟಕ ಸಂಘದಲ್ಲಿ ಮೂರು ಸಂಶೋಧನಾ ಕೇಂದ್ರಗಳನ್ನು ಸ್ಥಾಪಿಸಿ ನೂರಾರು ದತ್ತಿ ನಿಧಿಗಳನ್ನ ದತ್ತಿ ನಿಧಿಗಳ ಮೂಲಕ ಪ್ರಶಸ್ತಿಗಳನ್ನ ನೀಡಿ ಎಲೆಮರೆಯ ಕಾಯಿಗಳಂತಿರುವ ಪ್ರತಿಭೆಗಳನ್ನ ಗುರುತಿಸಿ ಸನ್ಮಾನಿಸಿ ಗೌರವಿಸುವ ಮೂಲಕ ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಜೀವಂತವಾಗಿರಿಸಿದ್ದಾರೆ. ನೇಪಥ್ಯಕ್ಕೆ ಸರಿದು ಕಣ್ಮರೆಯಾಗುತ್ತಿರುವ ಮೂಡಲಪಾಯ ಯಕ್ಷಗಾನ ಕಲೆಯನ್ನ ಪುನರ್ಜೀವನಗೊಳಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಮೂಡಲಪಾಯ ಯಕ್ಷಗಾನ ಕಲೆಯನ್ನ ವಿದ್ಯಾರ್ಥಿಗಳು ಹಾಗೂ ಯುವ ಜನರಿಗೆ ಕಲಿಸಿ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಮೂಡಲಪಾಯ ಯಕ್ಷಗಾನ ಕಲೆಗೆ ಗೌರವ ಬರುವಂತೆ ಮಾಡುವುದರ ಜೊತೆಗೆ ನೂರಾರು ಪುಸ್ತಕಗಳನ್ನು ಕರ್ನಾಟಕ ಸಂಘದ ಆಶ್ರಯದಲ್ಲಿ ಪ್ರಕಟಿಸಿ ಸಾಹಿತಿಗಳು ಹಾಗೂ ಬರಹಗಾರರನ್ನ ಬೆನ್ನು ತಟ್ಟಿ ಪ್ರೋತ್ಸಾಹಿಸುವ ಕೆಲಸವನ್ನ ಜಯಪ್ರಕಾಶ್ ಗೌಡರು ಮಾಡುತ್ತಿದ್ದಾರೆ.
ಮಂಡ್ಯ ವಿಶ್ವವಿದ್ಯಾನಿಲಯವು ಗೌಡರಿಗೆ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿರುವುದು ಪ್ರಶಸ್ತಿಯ ಗೌರವವನ್ನು ಹೆಚ್ಚಿಸಿದೆ ಎಂದು ಶ್ರೀಕಂಠೇಗೌಡ ಅಭಿಮಾನದಿಂದ ಹೇಳಿದರು. ಕೆಆರ್ಪೇಟೆ ಶಾಸಕ ಎಚ್ ಟಿ ಮಂಜು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಅವರನ್ನ ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಪರ ಹಾಗೂ ಪ್ರಗತಿಪರ ಸಂಘಟನೆಗಳ ಪರವಾಗಿ ಸನ್ಮಾನಿಸಿ, ಗೌರವಿಸಿ, ಅಭಿನಂದಿಸಿ ಮಾತನಾಡಿದರು. ಟಿಎಪಿಸಿಎಂಎಸ್ ಅಧ್ಯಕ್ಷ ಬಿಎಲ್ ದೇವರಾಜು, ಕೆಪಿಸಿಸಿ ಸದಸ್ಯರು ಹಾಗೂ ತಾಲೂಕಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕಿಕ್ಕೇರಿ ಸುರೇಶ್, ತಾಲೂಕಾ ಜಾನಪದ ಪರಿಷತ್ ಅಧ್ಯಕ್ಷ ಕತ್ತರಘಟ್ಟ ವಾಸು, ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪೂರ್ಣಚಂದ್ರ ತೇಜಸ್ವಿ, ಮಾಜಿ ಅಧ್ಯಕ್ಷರಾದ ಕೆಎಸ್ ಸೋಮಶೇಖರ್, ತಾಲೂಕಾ ಮಕ್ಕಳ ಸಾಹಿತ್ಯ ವೇದಿಕೆ ಅಧ್ಯಕ್ಷ ಮಾರೇನಹಳ್ಳಿ ಲೋಕೇಶ್ ಕಾರ್ಯಕ್ರಮದಲ್ಲಿದ್ದರು. ಜಯಪ್ರಕಾಶ್ ಗೌಡರ ಜೀವನ ಸಾಧನೆಗಳನ್ನ ಕುರಿತು ಮಾತನಾಡಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಬನ್ನಿ ಹರೀಶ್, ನಾವು ಫೋಟೋ ತೆಗೆಸ್ಕೊಳ್ಳೋಣ.
ಎಲ್ಲ.
ಹೋದ್ರೆ ಮಲ್ಲಿಕಾರ್ಜುನ ಸ್ವಾಮಿ, ಪಿ ಪಿ ನಾಗರಾಜ ಮೂರ್ತಿ ಮುಂತಾದಂಥವ್ರು, ಮದ್ದೂರಿಗೆ ಹೋದ್ರೆ ವೀರಣ್ಣಗೌಡರು, ಇಂಥ ಎಲ್ಲ ದಿಗ್ಗಜರು ಇದ್ದಂಥ ನಾ ಜಿಲ್ಲೆ ಇದು. ಎಂಥದ್ದು ಆಲ್ ಸ್ಟಾರ್ವರ್ಡ್ಸ್. ಪ್ರತಿಯೊಬ್ಬರು ಕೂಡ ತಮ್ಮದೇ ಆಗಿರ್ತಕ್ಕಂಥ ಒಂದು ಶಾಲೆಯನ್ನು ಕಟ್ಟಿದ್ದಾರೆ, ಸಂಸ್ಥೆಯನ್ನು ಮಾಡಿದ್ದಾರೆ, ಹೈಸ್ಕೂಲ್ಗಳನ್ನು ಕಟ್ಟಿದ್ರು, ನಮ್ಮ ಮಕ್ಕಳು ಓದ್ಲಿಕ್ಕೆ ಮಾಡಿದ್ರು. ಅವತ್ತು ಬಂದು ಆ, ಊಟ ಮಾಡೋದಕ್ಕೆ ಎಷ್ಟೋ ಜನ ಅಡುಗೆ ಮಾಡೋದಕ್ಕೆ ಸಾಧ್ಯ ಇಲ್ಲದೇ ಮಿಡ್ಲ್ ಸ್ಕೂಲ್ನೆಲ್ಲ ಕ್ಲಾಸ್ ಬಿಟ್ಬಿಟ್ಟಿದ್ದಾರೆ. ಇವತ್ತು ಬಿಡಿ, ಇವತ್ತು ಹಾಸ್ಟೆಲ್ಗಳಿದ್ದಾವೆ, ಬೇಕಾದಷ್ಟು ಅವಕಾಶಗಳಿದ್ದಾವೆ. ಅವತ್ತಿನ ಕಾಲಕ್ಕೆ ಹಳ್ಳಿಗಳಿಂದ ಬಂದು ನಗರಕ್ಕೆ ಬಂದು ತಾಲೂಕು ಕೇಂದ್ರಕ್ಕೆ ಬಂದು ಒಂದು ರೂಮ್ ಮಾಡಿಕೊಂಡು ಅಲ್ಲಿ ಒಂದು ಇದ್ದಲು ಒಲೆಯನ್ನು ಇಟ್ಕೊಂಡು ಬೇಯಿಸ್ಕೊಂಡು ಸಾಂಬಾರು ತಂದ್ಕೊಂಡು ಊಟ ಮಾಡೋದಿದೆಯಲ್ಲ, ಬಹಳ ಕಷ್ಟವಾಗಿತ್ತು. ಎಷ್ಟೋ ಜನ ಬಿಟ್ಬಿಟ್ಟಿದ್ರು. ನಮ್ಮ ಹೆಣ್ಮಕ್ಳಂತೂ ಪ್ರೈಮರಿ ಸ್ಕೂಲ್ಗೆ ಎಜುಕೇಶನ್ ಬಿಟ್ಬಿಡ್ತಾ ಇದ್ರು. ಐದನೇ ಕ್ಲಾಸ್, ನಾಲ್ಕನೇ ಕ್ಲಾಸ್ ಹೋದ ತಕ್ಷಣ ಐದನೇ ಕ್ಲಾಸ್, ಆರನೇ ಕ್ಲಾಸ್ ಅಲ್ಲಿ ನಿಲ್ಲಿಸಿ ಮದುವೆ ಮಾಡ್ಬಿಡ್ತಾ ಇದ್ರು. ಹದಿನೈದು ವರ್ಷದಷ್ಟೊತ್ತಿಗೆ ಒಂದು ಎರಡೋ ಮೂರೋ ಮಕ್ಕಳು, ನಾಲ್ಕೋ ಮಕ್ಕಳನ್ನು ಅವ್ರು ಹೆತ್ತು ಆಗ್ಲೇ ಮುದುಕಿರಾಗ್ಬಿಡ್ತಾ ಇದ್ರು. ಆದ್ರೆ ಇವತ್ತು ಆ ಪರಿಸ್ಥಿತಿ ಇಲ್ಲ. ಇದಕ್ಕೆಲ್ಲ ಕಾರಣಕರ್ತರಾದಂಥವ್ರು ಅವರು. ಅವ್ರನ್ನ ನೆನ್ಕೊಳ್ಳದೆ ಹೋದ್ರೆ ಅವರ ಅವ್ರು ಎಂತೆಂಥ ಗುಣ, ಅವರೆಲ್ಲ ಎಂಥ ಸ್ಥಿತಿಯಲ್ಲಿ ಇದ್ರು ಅವರು, ಗೆಟ್ ಔಟ್ ಅಂತ ಅವರು. ಯಾವ್ದಾದ್ರು ಅನೀತಿಯುತವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡೋದಕ್ಕೆ ಹೋದ್ರೆ ಗೆಟ್ ಔಟ್ ಅಂತನ್ನುವಂಥದ್ದು. ಯಾಕಂದ್ರೆ ಎಮ್ ಎಲ್ ಎಗಳನ್ನ ಓಡಿಸಿರೋದನ್ನು ನಾನು ಶಂಕರಗೌಡರು ಎಮ್ ಎಲ್ ಎ ಓಡಿಸಿರೋದನ್ನು ಕೇಳಿದ್ದೀನಿ, ಮಂತ್ರಿಗಳಿಗೆ ರೇಗಿರೋದನ್ನು ಕೇಳಿದ್ರೆ, ಹೋಗಯ್ಯ ನೀ ಅಧಿಕಾರ ಹೋಗಯ್ಯ, ನೀನು ಓಟ್ ಕೊಟ್ಟಿದೀಯ ಅಂತ ಬಂದು ನೀನು ಮಾಡೋದಕ್ಕೆ ನೀನು ಹೇಳೋದೆಲ್ಲ ಮಾಡ್ಲಿಕ್ಕಾಗೋಲ್ಲ, ಹೋಗಯ್ಯ ಕೊಡ್ಬೇಡ, ಓಟೆ ಕೊಡ್ಬೇಡ ಹೋಗಯ್ಯ ಅಂತ ಹೇಳುವಂತ ಒಂದು ಪರಿಸ್ಥಿತಿ ಇದ್ದಂಥ ರಾಜಕಾರಣಿಗಳು, ರಾಜಕಾರಣ ಮತ್ತೆ ರಾಜಕಾರಣಿಗಳನ್ನ ನಾವು ನೋಡಿರೋರು. ಇವತ್ತು ಆಗಿಲ್ಲ. ಇವತ್ತು ನಾವೆಲ್ಲರೂ ನಮ್ಮ ತನವನ್ನು ಕಳ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಎಲ್ಲ ಕಡೆಯಲ್ಲಿಯೂ ಕೂಡ ಇವತ್ತು ಆ ರೀತಿಯ ಭ್ರಷ್ಟತೆ ತಾಂಡವಾಡ್ತಾ ಇರ್ತಕ್ಕಂಥದ್ದನ್ನು ಕಾಣ್ತಾ ಇದ್ದೇವೆ. ನಾನು ಶಂಕರಗೌಡರಂತ ದೊಡ್ಡ ಜೀವದ ಜೊತೆಯಲ್ಲಿ ಬೆಳೆದಂಥವನು. ಇವತ್ತಿಗೂ ಕೂಡ ನನಗೆ ಗೊಮ್ಮಟನಾಗೆ ಪ್ರತಿನಿತ್ಯವೂ ಪ್ರತಿ ಕ್ಷಣವೂ ಕೂಡ ಬೆಳೀತಾ ಇರ್ತಾರೆ. ಇವ್ರನ್ನೆಲ್ಲ ಓದ್ದವನು ನಾನು, ತಿಳ್ಕೊಂಡವನು. ಎಸ್ ಎಂ ನಿಂಗಪ್ಪನವ್ರ ಬಗ್ಗೆ ನನಗೇನು ಗೊತ್ತಿರಲಿಲ್ಲ, ಅಲ್ಲ ನನಗೆ ಅವ್ರ ಪರಿಚಯ ಇರಲಿಲ್ಲ, ಆದ್ರೆ ಅವ್ರ ಬಗ್ಗೆ ತಿಳ್ಕೊಂಡಿದ್ದೀನಿ ನಾನು. ವೀರೇಗೌಡರ ಬಗ್ಗೆ ತಿಳ್ಕೊಂಡಿದ್ದೀನಿ ನಾನು, ಸಾವುಕಾರ ಚೆನ್ನಯ್ಯನವ್ರ ಬಗ್ಗೆ ತಿಳ್ಕೊಂಡಿದ್ದೀನಿ ನಾನು. ನಮ್ಮ ಶಿವಪುರದ ಧ್ವಜ ಸತ್ಯಾಗ್ರಹದ ಹೋರಾಟವನ್ನು ನಾನು ನನ್ನ ನಾನು ನೋಡಲ್ದೇ ಇದ್ರು ಕೂಡ ಆ ಹೋರಾಟದ ಹಿನ್ನೆಲೆಯಲ್ಲಿ ಯಾರ್ಯಾರಿದ್ರು ಅಂತ ತಿಳ್ಕೊಂಡಿದ್ದೀನಿ. ಬಹುಶಃ ಅವರೆಲ್ಲರ ಸೇವೆಯನ್ನ, ಅವರೆಲ್ಲರ ಕಾರ್ಯವನ್ನು ಕೈಗೊಂಡಾಗ ನಾನು ಮಾಡಿರ್ತಕ್ಕಂಥದ್ದು ಏನು ದೊಡ್ಡದಲ್ಲ. ನನಗೆ ಶಿಕ್ಷಣವನ್ನು ಕೊಟ್ಟರು. ಬುದ್ಧಿ ಇದ್ದಿದ್ರೆ ಏನ್ ಮಾಡ್ತಾ ಇದ್ದೆ, ಮಕ್ಕಳು ಮರಿ ಅಂತೆಲ್ಲ ಕಟ್ಕೊಂಡು ಹೋಗ್ತಾ ಇದ್ದೆ. ಇದನ್ನ ಯಾಕೆ ಹೇಳ್ತೀನಿ ಅಂತಂದ್ರೆ, ಶಂಕರಗೌಡ್ರ ಹತ್ರ ನಾನು ನನ್ನ ಯೌವನದ ದಿನಗಳನ್ನು ಕಳೆದೆ. ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅವರ ಜೊತೆಗೆ ನಾನು ಸೇರಿದವನು. ತೊಂಬತ್ತರವರೆಗೂ ಅವ್ರ ಜೊತೆಯಲ್ಲಿದ್ದೆ. ಬೆಳಿಗ್ಗೆ ಸಾಯಂಕಾಲ ಅವ್ರು ಏನ್ ಬರೀ ಸಾಹಿತ್ಯ, ಸಂಸ್ಕೃತಿ, ನಾಟಕ ಇವುಗಳನ್ನೇ ಮಾತಾಡೋರು. ಆ ಮನುಷ್ಯ ಯಾವತ್ತೂ ಕೂಡ ನನ್ನ ಮನೆ ತೊಂದರೆ ಏನು, ಮಕ್ಕಳೇನು, ಮರಿ ಏನು ಯೋಚನೆ ಮಾಡ್ತಿರ್ಲಿಲ್ಲ. ಅವ್ರು ಹಾಳಾಗೋಗ್ಲಿ, ನನಗೆ ಏನಪ್ಪ ಮನೆ ಕಟ್ಟಿದ್ಯಾ, ಸೈಟ್ ತಗೊಂಡಿದ್ಯಾ ಅಂತ ಒಂದ್ ದಿವ್ಸ ಕೇಳಿದವರಲ್ಲ. ಏನಪ್ಪ ಪುರುಷತ್ತಾಗಿ ನೀವು ನಾಟಕ ಶುರು ಮಾಡ್ತೀಯಾ, ಭಾರತ ಕಿರೀಟ ಮಾಡೋಣ ಕಣ ಅನ್ನೋರು ಅವರು. ಆ ಆ- ಆ- ಆ ಒಂದು ಮನಸ್ಥಿತಿ ಇದೆಯಲ್ಲ. ಆಮೇಲೆ ಅವರು ಎಷ್ಟು ಸಂತೋಷ ಪಡೋರು ಅಂದ್ರೆ, ಯಾರೇ ನನಗಿಂತ ಶ್ರೀಮಂತ, ದುಡ್ಡಿಲ್ಲ ಅಂತ ಯಾವನ್ರು ಹೇಳಿದವನು ಅನ್ನೋರು ಅವರು. ಇವತ್ತು ನೆನ್ಕೊಳ್ತಾ ಇದ್ವಿ ಶಂಕರಗೌಡರು ನಾವೆಲ್ಲ. ಅವ್ರು ಕಟ್ತೆ ಹೋಗಿದ್ರೆ, ಅವರು ಶಿಕ್ಷಣ ಸಂಸ್ಥೆ ಅವ್ರು ಒಬ್ಬರೇ ಅಲ್ಲ, ಆ- ಅವರ ಮಂಡ್ಯದಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡದೆ ಹೋಗಿದ್ರೆ, ಸಹಕಾರ ಕ್ಷೇತ್ರಕ್ಕೆ ಬುನಾದಿ ಹಾಕದೆ ಹೋಗಿದ್ರೆ ಇವತ್ತು ನಾವು ಮಂಡ್ಯ ಅಷ್ಟರ ಮಟ್ಟಿಗೆ ಬೆಳೆಯೋಕ್ಕಾಗ್ತಾ ಇರ್ಲಿಲ್ಲ. ಎಂತೆಂಥವ್ರು ಇದ್ರು ಅವತ್ತು. ನೀವೆಲ್ಲ ಒಮ್ಮೆ ಯೋಚನೆ ಮಾಡಬೇಕು, ಇಂದಿನ ಜನಮಾನಗಳನ್ನು, ಇಂದಿನ ಜನರನ್ನ, ಇಂದಿನ ದಿನಮಾನಗಳನ್ನು ನೆನ್ ನೆನ್ಕೊಳ್ಬೇಕು. ನಾಗಮಂಗಲದಲ್ಲಿ ಕೆ ಸಿಂಗಾರಿಗೌಡರು, ಟಿ ಎನ್ ಮಾದಪ್ಪ ಗೌಡರು, ನಾನು ಹಿರಿಯ ತಲೆಮಾರಿನವನು ಹೇಳ್ತಾ ಇದ್ದೇನೆ. ಕೆ ಆರ್ ಪೇಟೆಗೆ ಬಂದ್ರೆ ಎಸ್ ಎಂ ನಿಂಗಪ್ಪನವರು, ಆಮೇಲೆ ಇವರು ಲಿಂಗ ಇವರು ಬೊಮ್ಮೇಗೌಡರು, ಕೃಷ್ಣ ಅವರ ಅನಂತರ. ಆಮೇಲೆ ಇವ್ರಿಗೆ ಹೋದ್ರೆ, ಪಾಂಡವಪುರಕ್ಕೆ ಹೋದ್ರೆ, ಸಿನಿಮಾಕ್ಕೆ ಹೋದ್ರೆ ನಮ್ಮ ಮನಸ್ಸು ವಿಸ್ತಾರಗೊಳ್ತದೆ, ಬೆಳೀತೇವೆ ನಾವು, ಬೆಳೀತೇವೆ. ಆದ್ರೆ ಯಾವುದನ್ನು ತಗೊಳ್ಬೇಕು ಅಂತ ಅವ್ರಿಗೊಂದು ಗೈಡ್ ಮಾಡ್ಬೇಕು ನಾವಷ್ಟೇ. ನಮ್ಮ ಮಕ್ಕಳನ್ನ ಈಗ ನಾನು ಪ್ರಯೋಗ ಮಾಡ್ತಾ ಇದ್ದೇನೆ. ಪ್ರೈಮರಿ ಸ್ಕೂಲು, ಮಿಡ್ಲ್ ಸ್ಕೂಲ್ ಮಕ್ಕಳುಗಳು ನಮ್ಮ ಹತ್ರ ಕಲಿತಾ ಇದ್ದಾರೆ. ಅವರು ಅವ್ರನ್ನ ಕೇಳ್ತೇನೆ ಅದನ್ನ ನಾಟಕ ಆದ್ಮೇಲೆ, ನಮಗೆ ಕನ್ನಡವನ್ನು ಸಲೀಸಾಗಿ ಓದುವಂಥ, ಮಾತಾಡುವಂಥ ಒಂದು ಶಕ್ತಿ ಬಂದಿದೆ, ನಮಗೆ ಧೈರ್ಯ ಬಂದಿದೆ, ಸ್ಟೇಜ್ ಮೇಲೆ ಮಾತಾಡೋದಕ್ಕೊಂದು ಧೈರ್ಯ ಬಂದಿದೆ ಅನ್ನುವಂಥ ಮಾತುಗಳನ್ನ ನಾನು ಕೇಳಿಸಿಕೊಂಡಾಗ ಅದೊಂದು ಅದೊಂದು ಪಠ್ಯೇತರ ಚಟುವಟಿಕೆ ಅವು ಬೇಕು ನಮಗೆ. ಬರೀ ಅಂಕ ವೀರರಾದ್ರೆ ಆಗೋದಿಲ್ಲ, ಅಂಕವೀರರಾದ್ರೆ ಆಗೋದಿಲ್ಲ. ಬರೀ ಮಾರ್ಕ್ಸ್ಗಳನ್ನ ಕೂತ್ಕೊಂಡು ಯೋಚನೆ ಮಾಡ್ತಾ ನಾವೆಂಥ ಮಕ್ಕಳನ್ನು ಸೃಷ್ಟಿ ಮಾಡ್ತಾ ಇದ್ದೀವಿ ಅಂದ್ರೆ ಪಕ್ಕವನ್ನು ನೋಡದೇ ಇರ್ತಕ್ಕಂಥ ಸೃಷ್ಟಿ ಮಾಡ್ತಾ ಇದ್ದಾರೆ. ನಮ್ಮನ್ನ ನಾವು ಕುರಿತು ಅರ್ಥ ಮಾಡ್ಕೊಳ್ಳದೆ ಇರ್ತಕ್ಕಂಥ ಸ್ಥಿತಿಯನ್ನು ನಾವು ನಿರ್ಮಾಣ ನಿರ್ಮಾಣ ಮಾಡಿಕೊಡ್ತಾ ಇದ್ದೇವೆ. ಇವತ್ತು ಮೊದಲೆಲ್ಲ ಕೂಡು ಕುಟುಂಬ ಇತ್ತು, ಹತ್ತಾರು ಮಕ್ಕಳಿಗೆ ಇರ್ತಾ ಇದ್ರು, ಒಂದು ಸಹ ಬಾಳ್ವೆಯನ್ನ ಬಾಳುವಂತ ಮನಸ್ಥಿತಿಯನ್ನು ಪಡ್ಕೊಳ್ತಾ ಇದ್ರು. ಇವತ್ತೆಲ್ಲ ಒಬ್ರು ಇಬ್ರು, ಒಬ್ರೇ ಒಬ್ಬನೇ ಇದ್ದಾಗ ಅವನ ಪ್ರೀತಿಯನ್ನು ಮಹಾಪೂ ಪೂರ್ಣದಲ್ಲಿ ಮುಳುಗಿ ಹೋಗ್ತಾನೆ. ಅವನ ಪಕ್ಕಕ್ಕೆ ನೋಡ್ಕೊಂಡು ನೋಡೋ ಪಕ್ಕದಲ್ಲಿ ನೋಡೋದಕ್ಕೆ ಸಾಧ್ಯವೇ ಆಗೋದಿಲ್ಲ ಅವನಿಗೆ, ಪಕ್ಕದ ಅರ್ಥನೇ ಆಗೋದಿಲ್ಲ. ನಾನು ಬದುಕಬೇಕು, ಇನ್ನೊಬ್ಬರನ್ನು ಬದುಕಿಸಬೇಕು ಅನ್ನುವಂಥ ಭಾವನೆಯೇ ಹೊರಟೋಗಿದೆ. ನಾನು ಬದುಕಿದ್ರೆ ಸಾಕು ಅನ್ನುವಂಥ ಒಂದು ಪರಿಸ್ಥಿತಿ ಹೊರಟೋಗ್ತಾ ಇದೆ. ತಪ್ಪು ತಿಳ್ಕೊಳ್ಬೇಡಿ. ಒಂದು ಕಾಲಕ್ಕೆ ಸ್ವಾತಂತ್ರ್ಯ ಬರುವ ಸಂದರ್ಭದಲ್ಲಿ ಮನೆ ಹೋಗ್ಲಿ ಮಠ ಹೋಗ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬರಲಿ ಅಂತ ಇದ್ರು. ಇವತ್ತು ಮಠ ಹೊಂಟೋಗ್ಲಿ ದೇಶ ಹೊಂಟೋಗ್ಲಿ ನನ್ನ ಮನೆ ಉಳ್ಕೊಂಡ್ರೆ ಸಾಕು ಅನ್ನುವಂಥ ಒಂದು ಪರಿಸ್ಥಿತಿ ಬಂದಿದೆ. ಎಂಥ ಲೆಥರ್ಜಿಕ್ ಅಂದ್ರೆ ಸೋಮಾರಿತನವನ್ನು ನಾವು ಇಟ್ಕೊಂಡಿದ್ದೇವೆ ಅಂದ್ರೆ ಯಾವುದ್ರ ಬಗ್ಗೆಯೂ ಕೂಡ ನಾವು ಇವತ್ತು ರಿಯಾಕ್ಟ್ ಮಾಡ್ತಾ ಇಲ್ಲ. ಅವನ ಐದು ಕೋಟಿ ತಿಂದಿದ್ರೆ ತಿನ್ಲಿ ಬಿಡ್ರಿ, ಇವನ್ ತಿಂದಿಲ್ವಾ, ಇವನ್ ತಿಂದಿಲ್ವಾ, ಆಮೇಲೆ ಯಾಕಪ್ಪ ಇದೆಲ್ಲ ಕಟ್ಕೊಂಡು ಒದ್ದಾಡಬೇಕು, ಅಯ್ಯೋ ಹೋಗಪ್ಪ, ಅದು ಯಾರಿಗ್ ಬೇಕು, ಯಾರಿಗ್ ಬೇಕು, ಏನಾಗಬೇಕು? ನನಗೆ ಈಗಲೂ ಎಷ್ಟೋ ಜನ ಕೇಳ್ತಾರೆ, ಇದು ಇನ್ನೂ ಯಾವಾಗ ನಿಲ್ಲಿಸ್ತೀಯ ಈ ಕೆಲಸನ ಅಂತ ಕೇಳ್ತಾರೆ ಅವರು. ಯಾವಾಗ ಜನ ದುಡ್ಡು ಕೊಡದೆ ಹೋಗ್ತಾರೋ ಅವಾಗ ನಿಲ್ಲಿಸ್ತೀನಿ ಅಂತ ಹೇಳ್ತೀನಿ ನಾನು. ಯಾವಾಗ ದುಡ್ಡು ಕೊಡದೆ ಹೋಗ್ತಾರೋ, ನೀವೆಲ್ಲ ನೀವು ದುಡ್ಡು ಕೊಡ್ತಾ ಇದ್ದೀರಿ, ಅದ್ರ ನಾನು ಕೆಲಸ ಮಾಡ್ತಾ ಇದ್ದೀನಿ, ನೀವು ದುಡ್ಡು ಕೊಡೋದು ನಿಲ್ಲಿಸ್ಬಿಟ್ರೆ ನಾನು ಕೆಲಸ ಮಾಡೋದಿಲ್ಲ ಅಂತ. ಮತ್ತೆ ಅವ್ರಿಗೆ ಗೊತ್ತಿಲ್ಲ ಒಂದು ಸತ್ಯ ಏನು ಅಂದ್ರೆ, ಯಾವನು ಜಯಪ್ರಕಾಶ್ ಕೂಡ ಒಬ್ಬನೇ ಅಲ್ಲ, ಎಲ್ಲರೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾವಾಗ ಸಾಧ್ಯ ಆಗುತ್ತೆ ಅಂದ್ರೆ, ನಾನು ಭಿಕ್ಷೆ ಬೇಡೋದನ್ನ ಅದು ಮರ್ಯಾದೆ ಹೋಗುತ್ತೆ ಅನ್ನೋದನ್ನ ಬಿಟ್ಬಿಡ್ಬೇಕು. ನಂಜಪ್ಪನವ್ರನ್ನ ಕೇಳಬೇಕು, ದುಡ್ಡು ಕೊಡಿ ನಂಜಪ್ಪನವ್ರೆ ಅಂತ. ಕೊಟ್ರೆ ಸಂತೋಷವಾಗಿ ಇಸ್ಕೊಂಡು ಹೋಗೋಣ, ಇಲ್ಲ ಅಂದ್ರೆ ಪರವಾಗಿಲ್ಲ ಬಿಡಿ ಮುಂದಿನ ಸಾರಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗುವಂತ ಮನಸ್ಥಿತಿಯನ್ನು ಬೆಳೆಸ್ಕೊಂಡಾಗ ಮಾತ್ರ ನಾವು ನಿರಂತರವಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದನ್ನ ಬಿಟ್ಟು ಅವ್ರು ಬೈದು ಬಿಟ್ರು ಅಂದ್ರೆ ಭಿಕ್ಷೆ ಬಿಡಿದ್ರೆ ಸುಲಭ ಅಲ್ಲ ಮೋಹನ್. ನೀವು ನೀವು ಎಲ್ಲಾದ್ರೂ ರೋಡಲ್ಲಿ ನಿಂತ್ಕೊಬಿಟ್ಟು ಸ್ವಾಮಿ ಸ್ವಾಮಿ ಒಂದ್ ಐದು ಪೈಸೆ ಹಾಕಿ, ಐದು ಪೈಸೆ ಹಾಕಿ ಅಂತ ಕೇಳಿ ನಿನಗೂ ನಿನಗೊಂದ್ ಸಾವಿರ ಕೊಡ್ತೀನಿ, ಕೇಳಕ್ಕಾಗೋದಿಲ್ಲ ನಿನಗೆ. ಅವನು ಯಾವನೋ ಅವನು ಎಲ್ಲವನ್ನೂ ಬಿಟ್ಬಿಡ್ತಾನೋ. ನನ್ನನ್ನು ಬೆಳೆಸಿದ್ದಾರೆ, ನನ್ನ ಸ್ನೇಹಿತರು ಬೆಳೆಸಿದ್ದಾರೆ. ಇವತ್ತಿಗಂತೂ ಯುವಜನ ಯುವ ಪೀಳಿಗೆ ನನ್ನ ಜೊತೆಯಲ್ಲಿ, ಕರ್ನಾಟಕ ಸಂಘದಲ್ಲಿ ನನ್ನ ಜೊತೆಯಲ್ಲಿ ಯುವ ಪೀಳಿಗೆ ಬೆಳೀತಾ ಇದ್ದಾರೆ, ನನ್ನನ್ನ ಫಾಲೋ ಮಾಡ್ತಾ ಇದ್ದಾರೆ. ನನಗೆ ಮಧ್ಯಾಹ್ನ ಬರುವಾಗ ಲೇಟ್ ಆಯ್ತು ಲೇಟ್ ಆಯ್ತು ಅಂತ ಇದ್ದು, ಆಮೇಲೆ ಒಂದು ಸಮಾಧಾನ ಆಯ್ತು. ಏನು ಅಂದ್ರೆ, ಮಧ್ಯಾಹ್ನ ಎರಡು ಗಂಟೆಗೆ ಏನ್ ಮಠ ಮಠ ಮಧ್ಯಾಹ್ನ ಹಾಕೊಂಡ್ಬಿಟ್ಟಿದಾರಲ್ಲ, ಮೂರು ಗಂಟೆಗೆ ಅದು ಮಧ್ಯಾಹ್ನ. ಯಾವಾಗ್ಲೂ ನಾವು ಒಂದ್ ಮಾತೇನ್ ಹೇಳ್ತೀವಿ ಅಂದ್ರೆ, ತಂಪೊತ್ತಲ್ಲಿ ನೆನೆಬೇಕಪ್ಪ ಪುಣ್ಯಾತ್ಮರನ್ನ, ತಂಪೊತ್ತಿನಲ್ಲಿ ನೆನೆಬೇಕು. ಇವ್ರು ನೋಡಿದ್ರೆ ಮಧ್ಯಾಹ್ನದಲ್ಲಿ ಹಾಕ್ಬಿಟ್ಟಿದ್ರಲ್ಲ, ನಾನು ಪುಣ್ಯಾತ್ಮ ಅಲ್ಲ ಅಂತ ಅನಿಸ್ತಾ ಇತ್ತು. ಆಮೇಲೆ ನೋಡಿದ್ರೆ ನಾಲ್ಕು ಗಂಟೆ ಆಯ್ತಲ್ಲ, ಪರವಾಗಿಲ್ಲ, ಈಗ ಪರವಾಗಿಲ್ಲ ಅಂತ ಒಂದು ಸಮಾಧಾನ ಪಟ್ಕೊಂಡೆ. ಆದ್ರಿಂದ ನಾನು ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ನಾವು ಪ್ರಶ್ನೆ ಮಾಡುವಂತ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಬೇಕು. ನಾನ್ ಬೆಳೆಸ್ಕೊಂಡಿದೀನಿ ಅಂತಲ್ಲ, ನಾನು ಪ್ರಶ್ನೆ ಮಾಡ್ತೇನೆ ಎಲ್ಲರೂ ಆಗಲಿ. ಮಂಜು ಎಂ ಎಲ್ ಎ ಕಿರಿಯ, ಅವ್ರು ನಾನು ಅನೇಕ ಸಂದರ್ಭಗಳಲ್ಲಿ ಕೇಳ್ತೇನೆ, ನಿನ್ಗೆ ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗಪ್ಪ. ಅವರು ಅವ್ರು ನನ್ ಅವ್ರನ್ನ ಕೇಳಿಲ್ಲ ಇನ್ನುವೆ. ಅನೇಕ ಜನ ಯುವ ನಾಯಕರನ್ನ ನಾನು ಕೇಳೋದು, ಒಂದು ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗಿ, ನೀವು ಶಾಸಕರಾಗಿದ್ದೀರಿ, ಮಂತ್ರಿ ಆಗಿದ್ದೀರಿ, ವಿಶೇಷವಾದಂತ ಅಧಿಕಾರ ಕೊಟ್ಟಿದ್ದಾರೆ ಜನ ನಿಮಗೆ, ಅಧಿಕಾರ ದಂಡವನ್ನು ಕೊಟ್ಟಿದ್ದಾರೆ. ಅಧಿಕಾರ ದಂಡ ಅಧಿಕ ರಾಜಕಾರಣ ಅನ್ನೋದು ಸುಲಭ ಅಲ್ಲ, ಅದು ಅದ್ ಒಂದು ಅಧಿಕಾರದ ದಂಡವನ್ನು ಕೊಡ್ತಾರೆ ಜನ, ಅದನ್ನು ಕೆಲಸ ಮಾಡ್ಬೇಕು, ಜನಪರವಾಗಿರ್ತಕ್ಕಂಥ ಕೆಲಸ ಮಾಡ್ಬೇಕು. ಅದು ಮಾಡದೆ ಹೋದ್ರೆ ಏನ್ ಪ್ರಯೋಜನ? ಯಾರು ನೆನ್ಕೊಡ್ತೀವಿ ನಾವು? ಎಷ್ಟು ಜನ ನೆನ್ಕೊಡ್ತೀವಿ ಮಂಡ್ಯ ಜಿಲ್ಲೆಯಲ್ಲಿ ಅಥವಾ ಕರ್ನಾಟಕದಲ್ಲಿ ಎಷ್ಟು ಜನ ನೆನ್ಕೊಡ್ತೀವಿ? ಅದರಿಂದ ನೀವು ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗ್ಬೇಕು. ನಾನು ತಮಾಷೆ ಹೇಳ್ತೀನಿ, ಟೀಕೆ ಮಾಡೋದಕ್ಕಲ್ಲ. ಕೃಷ್ಣ ಅವರಿಗೆ ಒಂದು ಸಂದರ್ಭದಲ್ಲಿ ನಾನು ಬಂದಾಗ ಮಂಡ್ಯದಲ್ಲಿ ಕೆ ಆರ್ ಪೇಟೆಯಲ್ಲಿ ಈ ರೀತಿ ಒಂದು ಸಭಾಂಗಣ ಎಲ್ಲೂ ಇರಲಿಲ್ಲ. ಒಂದು ಶಿಕ್ಷಕರ ಭವನದಲ್ಲಿ ಒಂದ್ ಒಂದು ಫಂಕ್ಷನ್ ನಡೀತಾ ಇತ್ತು. ಅಲ್ಲಿ ಅವರು, ಸರ್ ನೀವು ಏನಾದ್ರೂ ಮಾಡಿ ಸರ್, ಇಷ್ಟೊಂದು ದುಡ್ಡು ಬರ್ತಾ ಇದೆ, ಆಗಲೇ ಶಾಸಕರ ಅನುದಾನ ಬರ್ತಾ ಇದೆ, ಒಂದು ಐದು ಲಕ್ಷ ಕೊಟ್ಬಿಟ್ಟು ಇದನ್ನ ರೆಡಿ ಮಾಡಿಸಿ ನಮ್ ಜನ ಕೂತ್ಕೊಂಡು ಕೇಳು ಕೇಳುವಂತ ಒಂದು ಪರಿಸ್ಥಿತಿ ನಿರ್ಮಾಣ. ಯಾಕಂದ್ರೆ ಕೇಳಬೇಕಾದ್ರೂ ಒಂದು ಆ, ಕೇಳಿಸ್ಕೊಳ್ಬೇಕಾದ್ರೂ ಕೂಡ ವಾತಾವರಣ ಬಹಳ ಮುಖ್ಯ. ಆ ವಾತಾವರಣವನ್ನು ನಿರ್ಮಾಣ ಮಾಡಿ ಅಂದೆ. ಅಯ್ಯೋ ಗೌಡ್ರೆ ಯಾರು ಬರ್ತಾರೆ ಇಲ್ಲಿ ಅಂತ ಅಂದು ಹೋದ್ರು. ಆಮೇಲೆ ಅವ್ರ ರೀತಿ ಅಧಿಕಾರ ಹೊಟ್ಟೋಯ್ತು. ಇನ್ನೊಂದ್ಸಾರಿ ಬಂದೆ, ನನ್ನ ಜೊತೆಯಲ್ಲೇ ಕೂತಿದ್ರು ಕೆಳಗಡೆಗೆ ಪಕ್ಕದಲ್ಲಿ. ಏನ್ ಗೌಡ್ರೆ ಏನು ಕೇಳಿಸ್ತಾನೆ ಇಲ್ಲ ಇವ್ರು ಮಾತಾಡ್ತಾ ಇರೋದು ಅಂತ ಅಂತಂದ್ರು. ಆಮೇಲೆ ನಾನು ಸುಮ್ಮನಿದ್ದೆ, ನಿಮ್ ಮಾತು ಕೇಳ್ಬೇಕಾಗಿತ್ತು, ಮಾಡಿಸ್ಬಿಡ್ಬೇಕಾಗಿತ್ತು. ಈಗಂದ್ರೆ ಏನ್ ಸರ್ ಪ್ರಯೋಜನ? ಅವಾಗಿದ್ರು ನೀವು ಮಾಡಿಸ್ಬೋದಾಗಿತ್ತು, ಈಗಂದ್ರೆ ಏನ್ ಪ್ರಯೋಜನ? ಈಗ ನನ್ನಾಗೆ ನೀವು ಆಗ್ಬಿಟ್ಟಿದ್ದೀರಿ, ಕೂತ್ಕೊಳ್ಳಿ ಅನುಭವಿಸೋಣ, ಇನ್ಯಾವನಾರು ಕೇಳೋಣ ಅಂತ.
ಅದಕ್ಕೆ ನಾನು ಮಂಜುಗೆ ಹೇಳ್ತಾ ಇರೋದು ಮಂಜುಗೆ ಹೇಳ್ತಾ ಇರೋದು ಇಂಥದ್ದು ಏನಾದ್ರೂ ಒಂದು ಮಾಡಿದ್ ನೆನ್ಕೊಳ್ತೀವಿ. ಶಂಕರಗೌಡರನ್ನ ಹೆಂಗ್ ನೆನ್ಕೊಳ್ತೀವಿ? ಪಿ ಎಸ್ ಮಾಡಿದ್ರು ಅಂತ. ಅವರಂತೆ ಬೇಕಾದಷ್ಟು ಜನ ಸಂಸ್ಥೆಗಳನ್ನು ಕಟ್ಟಿದ್ದಾರೆ. ಎಸ್ ಎಂ ನಿಗಮದವ್ರನ್ನ ಯಾಕೆ ನೆನ್ಕೊಳ್ತೀವಿ? ಗ್ರಾಮ ಭಾರತಿ ಸ್ಟಾರ್ಟ್ ಮಾಡಿದ್ರು ಅಂತ. ಬಿ ವೈ ನೀಲೇಗೌಡರು ಯಾಕೆ ನೆನ್ಕೊಳ್ತೀವಿ? ಪಾಂಡವಪುರ ಸಕ್ಕರೆ ಕಾರ್ಖಾನೆ ಮಾಡಿದ್ರು ಅಂತ. ಅಲ್ವೇ? ಈ ಈ ದೃಷ್ಟಿಯಲ್ಲಿ ನಮ್ ಬಂದಂತ ಎಲ್ಲ ನಾಯಕರುಗಳು ಕೂಡ ಏನಾದ್ರೂ ಒಂದಿಷ್ಟು ಕೆಲಸ ಮಾಡ್ತಾ ಇದ್ರೆ ನಮ್ ನೆನಪಿನಾಳದಲ್ಲಿ ಉಳ್ಕೊಳ್ತಾರೆ. ಇಲ್ಲದೆ ಹೋದ್ರೆ ಏನಾಗುತ್ತೆ? ವೀರಣ್ಣಗೌಡರನ್ನ ಯಾಕೆ ನೋಡ್ಕೊಳ್ತೀವಿ? ಶಿವಪುರದ ಸತ್ಯಾಗ್ರಹ, ಇವನ್ ದೊಡ್ಡ ಸತ್ಯಾಗ್ರಹ ಹಾಳು ಬಿದ್ದು ಕೊಂಪೆ ಆಗ್ಬಿಟ್ಟಿದೆ. ಎಷ್ಟನ್ನು ಹೇಳ್ತಾ ಇದ್ದೀನಿ, ಎಲ್ರಿಗೂ ಕೇಳ್ತಾ ಇದ್ದೀನಿ. ಜಯಪ್ರಕಾಶ್ ಗೌಡ ಅಯ್ಯೋ ಅವ್ನು ಸಿಕ್ಕಾಪಟ್ಟೆ ಮಾತಾಡ್ಬಿಡ್ತಾನಂತೆ. ಯಾಕೆ ಮಾತಾಡೋಣ? ಹುಚ್ಚ ನಮಗೆ ಮಾತಾಡ್ಲಿಕ್ಕೆ? ಪ್ರಶ್ನೆ ಮಾಡೋದೇ ತಪ್ಪು ಅನ್ನೋದಾದ್ರೆ ಹೇಗೆ ಮಾಡೋದು? ಪ್ರಶ್ನೆ ಮಾಡಿದ್ರೆ ತಪ್ಪು ಅನ್ನೋದು ಹೇಗೆ ಮಾಡೋದು ಅಂತ ಅನ್ನುವಂಥದ್ದು. ಆ ದೃಷ್ಟಿಯಿಂದ ಇವತ್ತು ಬರ್ತಕ್ಕಂಥ ನಮ್ಮ ಜನಪರ ನಾಯಕರುಗಳು ಈ ದಿಸೆಯಲ್ಲಿ ಯೋಚನೆ ಮಾಡಬೇಕು. ಇವತ್ತು ನೋಡಿ, ಮಂಡ್ಯದಂಥ ಪ್ರದೇಶದಲ್ಲಿ ಒಂದು ಐನೂರು ಜನ ಕೂತ್ಕೊಂಡು ಒಂದು ಎಲ್ಲ ಪ್ರತಿನಿಧಿಗಳು, ಎಲ್ಲ ಕ್ಷೇತ್ರದ ಪ್ರತಿನಿಧಿಗಳು ಇಲ್ಲಿ ಸೇರಿ ಸನ್ಮಾನ ಮಾಡ್ತಾ ಇದ್ದೀರಲ್ಲ, ಇದಕ್ಕಿಂತ ದೊಡ್ಡ ಭಾಗ್ಯ ನನಗೆ ಯಾವುದು ಕೂಡ ಇಲ್ಲ. ಇವತ್ತು ಡಾಕ್ಟರೇಟ್ ಪದವಿಯನ್ನು ತೆಗೆದುಕೊಂಡಾಗಲೂ ಕೂಡ ಇಷ್ಟು ಸಂತೋಷ ಆಗಿರಲಿಲ್ಲ. ಎಲ್ಲ ವರ್ಗದ ಜನ ಇದ್ದಾರೆ. ನಮ್ಮ ಕೃಷ್ಣ ಸಂಘಟನೆಯ ಗುಡೇವಸಳ್ಳಿ ಜವರೇಗೌಡರಿದ್ದಾರೆ, ಅವರ ನಮ್ಮ ಅಂಚೆ ಸಣ್ಣಸ್ವಾಮಿಗೌಡರಿದ್ದಾರೆ, ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು. ನಮ್ಮ ಚಂದ್ರಮೋಹನ್ ಇದ್ದಾರೆ. ನಮ್ಮ ಇವತ್ತು ಬಹಳ ಜನ ಎಲ್ಲ ಹಿರಿಯ ಮುಖಂಡರೆಲ್ಲ ಇಲ್ಲಿದ್ದಾರೆ, ಹಿರಿಯ ಆಗಿರ್ತಕ್ಕಂಥ ನಂಜಪ್ಪನವರಿದ್ದಾರೆ, ಬಹಳ ಜನ ಇದ್ದಾರೆ, ಎಲ್ಲ ನನ್ನ ಪರಿಚಿತವಾಗಿರ್ತಕ್ಕಂಥ ಮುಖಗಳೇ. ಆ, ಸೋಮಶೇಖರ್ ಇರ್ಬೋದು, ಆಮೇಲೆ ನಮ್ಮ ಶ್ರೀಕು, ನಮ್ಮ ಹಿರಿಯ ಸಾಹಿತಿ ಶ್ರೀಕು ಇದ್ದಾರೆ. ಆ, ಇಂಥವರು ನಮ್ಮ ಬಳ್ಳಕೆರೆ ಮಂಜುನಾಥ್ ಇದ್ದಾರೆ, ಮೋಹನ್ ಆ, ಬಂದಿರ್ತಕ್ಕಂಥದ್ದು ನನಗೆ ಬಹಳ ಸಂತೋಷ. ಅವರೆಲ್ಲ ಬಹಳ, ಮೋಹನ್ ಬಹಳ ಹಳಬ ನನಗೆ. ಆ, ಸುಮಾರು ಒಂದು ಎರಡು ಸಾವಿರದ ಒಂದರಿಂದ ಆತ ನನಗೆ ಪರಿಚಯ, ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಪರಿಚಯ. ಬಹಳ ಜನ ಇದ್ದೀರಿ. ಇಂಥ ಒಂದು ವ್ಯಕ್ತಿಗಳ ಸಮ್ಮುಖದಲ್ಲಿ ಗೌರವವನ್ನು ಪಡ್ಕೊಳ್ಳೋದಿದೆಯಲ್ಲ, ಅಥವಾ ನನ್ನ ಬಗ್ಗೆ ಪ್ರೀತಿಯ ಮಾತುಗಳನ್ನು ಕೇಳೋದಿದೆಯಲ್ಲ, ಅದು ಬಹಳ ಎಲ್ಲರಿಗೂ ದೊರಕುವಂಥದ್ದಲ್ಲ. ಅದು ಹೊಟ್ಟೆ ತುಂಬಬೇಕು ನನಗೆ, ಜೀವನ ಮಾಡಬೇಕು ನನಗೆ ಅಂತ ಯಾವನು ಅನ್ಕೊಳ್ತಾನೆ ಅವನು ಎಲ್ಲವನ್ನೂ ಬಿಡಬೇಕು, ಅಹಮ್ಮನ್ನು ಬಿಡಬೇಕು. ಎಲ್ಲವನ್ನು ಬಿಡಬೇಕು ಅಂದ್ರೆ ಅಹಮ್ಮನ್ನು ಹೊರಟೋಗುತ್ತೆ, ಅಹಂ ನಿರಸನವಾಗಬೇಕು. ಅಹಂ ನಿರಸನವಾದಾಗ ಮಾತ್ರ ನಾವೇನಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದು ಎಲ್ಲದೂ ಕೂಡ ಅಷ್ಟೇ. ಯಾಕೆಂದ್ರೆ ನನಗೆ ಎಷ್ಟು ರೋಮಾಂಚಿತನಾಗ್ಬಿಟ್ಟೆ ಅಂತಂದ್ರೆ, ನಮ್ಮ ವಾಸು ನಮ್ಮ ವಾಸು ಒಂದ್ಸಾರಿ ಕರ್ನಾಟಕ ಸಂಘಕ್ಕೆ ಬಂದ, ಹೀಗೆ ಕೃಷ್ಣ ಅವರ ಪ್ರತಿಷ್ಠಾನ ಮಾಡ್ತಾ ಇದ್ದೇವೆ, ಆಯ್ತು, ಎಷ್ಟು ದುಡ್ಡು ಕಲೆಕ್ಟ್ ಮಾಡಿದೀರಿ ಅಂತ. ಒಂದು ಐವತ್ತು ಲಕ್ಷ ಕಲೆಕ್ಟ್ ಮಾಡಿದೀವಿ ಅಂತ. ರೋಮಾಂಚಿತನಾಗ್ಬಿಟ್ಟೆ ನಾನು. ಏನಪ್ಪ ಇದು ಐವತ್ತು ಲಕ್ಷ, ಕೆ ಆರ್ ಪೇಟೆಯಲ್ಲಿ ಐವತ್ತು ಲಕ್ಷ ಕಲೆಕ್ಟ್ ಮಾಡಿದೀವಿ ಅಂತ. ನಿಮ್ ಗುರಿ ಎಷ್ಟು? ಒಂದೇ ಒಂದು ಕೋಟಿ. ಒಂದು ಕೋಟಿ ಮಾಡೋ ದಿವಸ ಮೊದಲನೇ ಸಾರಿಗೆ ನಾನು ಮಂಡ್ಯದಲ್ಲಿ ಕರೆದು ನಿಮ್ಮೆಲ್ಲರನ್ನು ಸಾರ್ವಜನಿಕವಾಗಿ ಸನ್ಮಾನ ಮಾಡಿ ನಿಮ್ ಕಾಲಿಗೆ ನಮಸ್ಕಾರ ಮಾಡ್ತೇನೆ ಅಂತ ಹೇಳಿದ್ರೆ, ಏನು ಹುಡುಗಾಟ ಒಂದು ಕೋಟಿ ಅಂತಂದ್ರೆ ಮಾತಾಡೋದು ಸುಲಭ, ಮಾತಾಡೋದು ಸುಲಭ. ಲಾಲೂ ಪ್ರಸಾದ್ ಯಾದವ್ ಐವತ್ತೇಳು ಐವ ಒಂಬೈನೂರ ಐವತ್ತು ಕೋಟಿ ತಿಂದಾಕ್ಬಿಟ್ಟಿದ್ರೆ ತಿಂದ ಯಾಕಂದ್ರೆ ತಿಂದಾಕ್ಲಿ ಬಿಡಿ ಅಂತ, ಯಾಕಂದ್ರೆ ಒಂಬೈನೂರು ಕೋಟಿ ಬೆಲೆಯೇ ಗೊತ್ತಿಲ್ಲ ನಮಗೆ. ನಮಗೆ ಗೊತ್ತಿರೋದು ಒಂಬೈನೂರ ಐವತ್ತು ರೂಪಾಯಿ ಇದ್ರೆ ಒಂಬತ್ತು ಸಾವಿರದ ಐನೂರು ರೂಪಾಯಿ ಅಥವಾ ಒಂದು ಕೋಟಿವರೆಗೆ ನಾವು ಲೆಕ್ಕ ಹಾಕ್ಬೋದು. ಒಂದು ಕೋಟಿಯಿಂದ ಆಚೆ ನಮ್ಗೆ ಗೊತ್ತೇ ಇಲ್ಲ. ಅದಕ್ಕಾಗಿ ನಮ್ಗೆ ಇವತ್ತು ಅವನು ಒಂದ್ ಸಾವಿರ ಕೋಟಿ ತಿಂದಾಕ್ಬಿಟ್ಟಿದ್ರೆ, ಎರಡ್ ಸಾವಿರ ಕೋಟಿ ತಿಂದಾಕ್ಬಿಟ್ಟಿದ್ರೆ ಅಂದ್ರೆ ನಾವ್ ಏನು ಅನ್ಸೋದೇ ಇಲ್ಲ ನಮ್ಗೆ. ಹಾಗಾಗಿ ಮೊದಲು ನಾವು ನಮ್ಮ ತನವನ್ನ ಕಳ್ಕೊಳ್ಬೇಕು, ಸೇವೆಗೆ ಇಳಿಬೇಕು ಅಂದ್ರೆ. ಸೇವೆ ಅಂತಂದ್ರೆ ಸೇವೆ ಅಂತಂದ್ರೆ ದೊಡ್ಡದು ಅಂತಲ್ಲ, ಸೇವೆ ಅಂತಂದ್ರೆ ಏನೋ ರಸ್ತೆಯಲ್ಲಿ ನಿಂತಿರ್ತೀವಿ ನಾವು. ಒಬ್ಬ ವಯಸ್ಸಾದಂತ ವ್ಯಕ್ತಿ, ನಿಮ್ಗೆ ಗೊತ್ತು ಬೆಂಗಳೂರಿನಲ್ಲಿ ರಸ್ತೆ ದಾಟೋದೇ ಕಷ್ಟ, ಇವತ್ತು ಕೆ ಆರ್ ಪೇಟೆಯಲ್ಲೂ ದಾಟೋದು ಕಷ್ಟ, ನಿಂತಿರ್ತಾರೆ. ಒಬ್ಬ ವಯಸ್ಸಾದಂತ ವ್ಯಕ್ತಿ ತಡವರ್ಸ್ಕೊಂಡು ಬರ್ತಾನೆ, ದಾಟೋದಕ್ಕಾಗ್ತಾ ಇಲ್ಲ. ಅವನ ಕೈ ಹಿಡಿದು ಈ ಕಡೆಯಿಂದ ಆ ಕಡೆಗೆ ದಾಟಿಸ್ಬಿಟ್ರದಿದೆಯಲ್ಲ, ಅದು ಒಂದು ದೊಡ್ಡ ಸೇವೆನೆ. ಸೇವೆ ಅನ್ನೋದಕ್ಕೆ ಏನು ದೊಡ್ಡ ಅರ್ಥ ಇಲ್ಲ ಅದಕ್ಕೆ, ನಮ್ಮ ಕೈಲಾದಷ್ಟು ನಮ್ಮ ಇತಿಮಿತಿಯ ಒಳಗೆ. ಹಾಗಾಗಿ ನಾನು ಅದನ್ನು ಪಾಲಿಸಿಕೊಂಡು ಬಂದಿದ್ರಿಂದ ಇವತ್ತಿನವರೆಗೂ ಕೂಡ ನಾನು ಆ ಕೆಲಸದಲ್ಲಿ ನಿರತನಾಗಿದೆ. ಅದಕ್ಕೆ ಯಾರಾದ್ರೂ ನನಗೆ ಕೋಪ, ನನ್ನ ಕೋಪವನ್ನು ಬಿಡ್ತದೆ. ವಯಸ್ಸು ಬೇಡುವ ಕೈಗಳು ಸ್ವಚ್ಛವಾಗಿದ್ರೆ, ಬೇಡುವ ಕೈಗಳು ಪ್ರಾಮಾಣಿಕವಾಗಿದ್ರೆ, ನೀಡುವ ಕೈಗಳು ಧಾರಾಳವಾಗಿರ್ತವೆ. ನೀಡುವ ಕೈಗಳು ಧಾರಾಳವಾಗಿರ್ತವೆ. ಕೃಷ್ಣ ಅವರಿಗೆ ಐವತ್ತು ಲಕ್ಷ ಅರವತ್ತು ಲಕ್ಷ ಮಾಡಿದ್ದಾರೆ. ಬರೀ ಕೆ ಆರ್ ಪೇಟೆ ಒಳಗೆ ಮಾಡಿರೋದು, ನಾನ್ ಮಾಡಿರೋದು ಇಡೀ ದೇಶದ ಸುತ್ತಕೊಂಡು ಮಂಜುನು ಮಂಜುನು ಕೂಡ ಇನ್ನು ವಸೂಲಿ ಮಾಡಿದ್ದೀನಿ, ಮಂಜು ಅವ್ರ ಹತ್ರನು ಕೂಡ. ಅವ್ರು ಇನ್ನು ಮಾಡ್ಬೇಕಾಗಿದೆ. ಈಗ ಒಂದು ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಮೊತ್ತಗಳು ಬಿದ್ದಿದ್ದಾವೆ ನಮ್ಮ ಜಿಲ್ಲೆಯವ್ರಿಗೆ ಸಂಬಂಧಪಟ್ಟಾಗೆ. ಅವ್ನು ಕೇಳಬೇಕು, ದುಡ್ಡು ಬಂದಿಲ್ಲ ಅಂತ ಕಾಯ್ತಾ ಇದ್ದೀನಿ ಅವರಿಗೆ. ಇನ್ನು ಶಾಸಕರ ನಿಧಿ ಬಂದಿಲ್ಲ. ಅವ್ರು ಬಂದ ತಕ್ಷಣ ಅವ್ರು ಕಾಣ್ತೇನೆ ನಾನು. ಅವ್ರು ಇವತ್ತಾದ್ರೆ ನಾಳೆ ಕೊಡ್ತಾರೆ ಭರವಸೆ, ಇವತ್ತು ಕೊಡದೇ ಇರ್ಬೋದು, ನಾಳೆಗಾದ್ರೂ ಕೊಡ್ತಾರೆ ಅಂತ. ನಮ್ ಕಿಕ್ಕೇರಿ ಸುರೇಶ್ ಕೂಡ ಅವರು ನನಗೆ ನನಗೆ ತಮಾಷೆ ಇದ್ರೆ ನನಗೆ ಯಾಕೆ ಅಂತಂದ್ರೆ ಇದೊಂದು ಮಾತು ಹೇಳಿ ಮುಗಿಸ್ಬಿಡ್ತೇನೆ. ನಮ್ಮ ಜಿಲ್ಲೆ ಎಷ್ಟು ಸಂಪತ್ಭರಿತವಾಗಿದೆ ಅಂದ್ರೆ, ಕೆ ಆರ್ ಪೇಟೆ ಸುಜನಾ ಇದ್ದಾರೆ, ಏ ಎ ಮೂರ್ತಿರಾಯರಿದ್ದಾರೆ, ಆರ್ ಆರ್ ಮಿತ್ರ ಇದ್ದಾರೆ, ಇಲ್ಲಿಯವರು ಕೆ ಎಸ್ ನರಸಿಂಹಸ್ವಾಮಿ ಅವರಿದ್ದಾರೆ, ಪುತಿನ ಅವರಿದ್ದಾರೆ, ಪಿ ಎಂ ಶ್ರೀ ಅವರು ನಮ್ಮವರು, ಎಷ್ಟು ಜನ ಇದ್ದಾರೆ ನಮ್ಮಲ್ಲಿ.
ಜಿ ವೆಂಕಟ ಸುಬ್ಬಯ್ಯ.
ಜಿ ವೆಂಕಟಸುಬ್ಬಯ್ಯ ಇರ್ಬೋದು, ಜಿ ಎಂ ಪರಮೇಶ್ವರ ಇರ್ಬೋದು, ಬಹಳ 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 ದೊಡ್ಡ ದೊಡ್ಡವರಿದ್ದಾರೆ. ಶ್ರೀರಂಗಪಟ್ಟಣದ ಚಿಕ್ಕ ಚಿಕ್ಕದೇವರಾಜ ಕಾಲದ ಆ ಒಡೆಯರ ಕಾಲದ ಸಾಹಿತ್ಯ ಅಂತಲೇ ಬರ್ತದೆ ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ. ಅದು ಚಿಕ್ಕಪಾಧ್ಯಾಯ ಮುಂತಾದವರೆಲ್ಲ ದೊಡ್ಡ ದೊಡ್ಡ ಕವಿಗಳು, ನಾಟಕಕಾರರು ನಮ್ಮಲ್ಲಿ ಆಗಿ ಹೋಗಿದ್ದಾರೆ. ಹಾಗಾಗಿ ನನಗೆ ಈ ಈ ಟ್ರಸ್ಟ್ ಪ್ರಾರಂಭ ಆದ ಕೆ ಎಸ್ ನರಸಿಂಹಸ್ವಾಮಿ ಅದು ನನ್ನ ತಂದೆ ಇದ್ದಾರೆ. ನನ್ನ ತಂದೆಯಿಂದ ನಾನು ಸಾಹಿತ್ಯದ ಬಗ್ಗೆ ಬಂದಂತ ಒಬ್ಬ ನಾಲ್ಕನೇ ಕ್ಲಾಸ್ ಓದಿದಂಥವ್ರು. ಆದರೆ ಅವರು ಆ ಕಾಲದಲ್ಲೇ ನಮ್ಮ ತಂದೆ ಆ, ಕುಮಾರವ್ಯಾಸ ಭಾರತವನ್ನು ಓದುವಂಥ, ಅದನ್ನು ವ್ಯಾಖ್ಯಾನಿಸುವಂಥ ಶಕ್ತಿಯನ್ನು ಪಡ್ಕೊಂಡಿದ್ರು. ಆ, ನನ್ನನ್ನು ಚಿಕ್ಕನ್ನಲ್ಲಿ ನಾಟಕಕ್ಕೆ ಸೇರಿಸಿ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ರು, ನನಗೆ ಸಂಭಾಷಣೆಗಳನ್ನು ನಡೆಸ್ತಾ ಇದ್ರು. ನನಗೆ ಎಷ್ಟು ಆಶ್ಚರ್ಯ ಆಗುತ್ತೆ ಅಂದ್ರೆ, ಅವತ್ತಿನ ಕಾಲಕ್ಕೆ ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿ ನಾಟಕಕ್ಕೆ ಹೋಗ್ಬೇಕು, ಸಿನಿಮಾಕ್ಕೆ ಹೋಗ್ಬೇಕು, ನಮ್ಮಪ್ಪ ಕರ್ಕೊಂಡು ಹೋಗ್ತಾ ಇದ್ರು. ಎಸ್ ಎಸ್ ಎಲ್ ಸಿ ವರೆಗೂ ಕೂಡ ನಮ್ಮ ತಂದೆ ಪಿ ಯು ಸಿ ವರೆಗೂ ಕೂಡ ನನ್ನನ್ನ ಕರ್ಕೊಂಡು ಹೋದ್ರು. ನಾನು ಇನ್ನೂ ಜ್ಞಾಪಕ ಇದೆ, ಎನ್ ಟಿ ರಾಮರಾಯರ್ ಲವಕುಶ ಸಿನಿಮಾಕ್ಕೆ ನನ್ನನ್ನ ಪಿ ಯು ಸಿಯಲ್ಲಿ ಓದ್ತಾ ಇದ್ದ ಕರ್ಕೊಂಡು ಹೋಗ್ತಾ ಇದ್ರು. ಎಲ್ಲರೂ ಬೇರೆ ಬೇರೆ ಕಾರಣಗಳನ್ನು ಹೇಳಿ ತಪ್ಪಿಸ್ಕೊಂಡ್ರೆ, ನಾನೇನಾದ್ರು ಹೇಳಿದ್ರೆ ಎಲ್ಲೋಗಿದ್ದೆ ಅಂತ ಕೇಳಿದ್ರೆ, ನಾನು ಸಿನಿಮಾಕ್ಕೆ ಹೋಗಿದ್ದೆ, ಬೇಷ್ ಚೆನ್ನಾಗಿದ್ಯಾ, ನನಗೂ ಒಂದ್ ಸ್ವಲ್ಪ ಕತೆ ಹೇಳು ಅನ್ನೋರು. ನಾಟಕಕ್ಕೆ ಹೋದ್ಯಾ, ನನಗೆ ಸ್ವಲ್ಪ ಕತೆ ಹೇಳು ಅನ್ನೋರು. ಯಾಕೆ ಮಾತನ್ನ ಹೇಳ್ತೇನೆ ಅಂದ್ರೆ, ನಾಟಕಗಳಿಗೆ ಹೋದ್ರೆ, ಸಿನಿಮಾಗಳಿಗೆ ಹೋದ್ರೆ ನಮ್ಮ ಮಕ್ಕಳು ಕೆಟ್ಟು ಹೋಗ್ತಾರೆ ಅನ್ನುವಂಥ ಭಾವನೆ ಇವತ್ತಿಗೂ ಕೂಡ ಇದೆ. ಆದ್ರೆ ಆ ಭಾವನೆಯನ್ನು